A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಇಂಡಿ ತಾಲೂಕಿನ ಅಥರ್ಗಾ ಗ್ರಾಮದ ಜ್ಞಾನಭಾರತಿ ವಿದ್ಯಾಮಂದಿರ ಪ್ರೌಢಶಾಲೆಯ ಎಸ್, ಎಸ್, ಎಲ್, ಸಿ ಫಲಿತಾಂಶದಲ್ಲಿ ಸುವರ್ಣ ಮಳಸಿದ್ದಪ್ಪ ಖಸ್ಕಿ ಆರುನೂರ ಹದಿನಾಲ್ಕು ಅಂಕ ತೊಂಬತ್ತೆಂಟು ಪಾಯಿಂಟ್ ಎರಡು ನಾಲ್ಕು ಶೇಕಡಾ ಪಡೆದು ಇಂಡಿ ತಾಲೂಕಿಗೆ ದ್ವಿತೀಯ ಸ್ಥಾನವನ್ನು ಪಡೆದುಕೊಂಡು ಅತ್ಯುತ್ತಮ ಸಾಧನೆ ಮಾಡಿದ್ದಾಳೆ. ಸಾಕ್ಷಿ ಸಿಂದಗಿ ಆರುನೂರ ಎರಡು ಅಂಕ ತೊಂಬತ್ತಾರು ಪಾಯಿಂಟ್ ಮೂರು ಎರಡು ಶೇಕಡಾ ಪಡೆದು ದ್ವಿತೀಯ ಸ್ಥಾನ, ರೇಖಾ ಸಿಂದಗಿ ಆರುನೂರ ಒಂದು ಅಂಕ ತೊಂಬತ್ತಾರು ಪಾಯಿಂಟ್ ಒಂದು ಆರು ಶೇಕಡಾ ಪಡೆದು ತೃತೀಯ ಸ್ಥಾನವನ್ನು ಪಡೆದುಕೊಂಡಿದ್ದಾಳೆ. ಶಾಲೆಯ ಫಲಿತಾಂಶಕ್ಕೆ ಆಡಳಿತ ಮಂಡಳಿ ಹಾಗೂ ಸಿಬ್ಬಂದಿ ವರ್ಗದವರು ಸಂತೋಷ ವ್ಯಕ್ತಪಡಿಸಿದ್ದಾರೆ. ಜ್ಞಾನಭಾರತಿ ವಿದ್ಯಾಮಂದಿರ ಅಥರ್ಗಾದ ಎಸ್ಎಸ್ಎಲ್ಸಿ ಪರೀಕ್ಷಾ ಫಲಿತಾಂಶ ಇಂಡಿ ತಾಲೂಕಿಗೆ ಎರಡು ನೆ ಸ್ಥಾನ ಬರಲು ಶ್ರಮಿಶಿದ ಎಲ್ಲಾ ಶಿಕ್ಷಕ ವೃಂದಕ್ಕೆ ಶಾಲೆಯ ಅಧ್ಯಕ್ಷರಾದ ಕಲ್ಲೂರಮಠ ಮತ್ತು ಆಡಳಿತ ಮಂಡಳಿಯಿಂದ ಧನ್ಯವಾದಗಳು.